ಕ್ರಿಸ್ತು ಶಕ ಪೂರ್ವದಲ್ಲಿ ಇಂದಿನ ಜಮಾನ, ಮೊದಲ ದೇಶ ಪಾಟೀಲ ಪುತ್ರ ಪಟ್ಟಾಣ. ರಾಜ್ಭಾರ ಮಾಡುತ್ತಿದ್ದ ಅಲ್ಲಿ ಕೀರ್ತಿ ಸೇನ, ಒಬ್ಬಕ್ನೇ ಮಗಳು ಹಾಳೋ ಹೆಣ್ಣು ಸಂತಾನ, ಒಬ್ಬಕ್ನೇ ಮಗಳು ಹಾಳೋ ಹೆಣ್ಣು ಸಂತಾನ. ಮದುವೆಯ ವಯಸ್ಸಿಗೆ ಬಂದಳ ಯೌವನ, ಯಾವಾದೋ ರೋಗ ಬಂದು ಹಾಗೆಳ ನಿತ್ರಾಣ, ಯಾವಾದೋ ರೋಗ ಬಂದು ಹಾಗೆಳ ನಿತ್ರಾಣ.
ಆ ದೊಡ್ಡ ದೊಡ್ಡ ವೈದ್ಯರು ಬಂದು ಬಂದು ಅಕಿನ ನೋಡುತ್ತಾರೋ ತಿಳಿವಲ್ದು ರೋಗದ ಲಕ್ಷಣ. ಎದಿ ಒಡೆದು ನಿಂತಾನೋ ರಾಜ ಕೀರ್ತಿ ಸೇನ, ಇರಲಾಕೆ ಒಬ್ಬಳೆ ಹೆಣ್ಣು ಸಂತಾನ, ಇರಲಾಕೆ ಒಬ್ಬಳೆ ಹೆಣ್ಣು ಸಂತಾನ. ಮಂತ್ರಿಗಳಿಗೆ ಕರದಂದ ಮಾಡಬೇಕು ಏನ, ಶಾಣ್ಯ ವೈದ್ಯರಿ ಕರ್ಸ್ರಿ ಅಪಣೆ ಕೊಟ್ಟಾನ, ಶಾಣ್ಯ ವೈದ್ಯರಿ ಕರ್ಸ್ರಿ ಅಪಣೆ ಕೊಟ್ಟಾನ.
ಆ ಉಳಿಸಿದವರಿಗೆ ಮಾಡ್ತೀನಿ ಮಗಳ ಲಗ್ಗಾಣ, ಅರ್ಧ ರಜ ಕೊಡ್ತೀನಿ ಡೊಂಗರ ಬಡಿಸ್ಯಾನ. ಸೋಮನಾಥ ಅಂಬ ವೈದ್ಯ ಕೇಳಿ ವರ್ತಮಾನ, ರಾಜಧಾನಿಗೆ ಬಂದು ರಾಜಾಗ ಅಂತಾನ, ರಾಜಧಾನಿಗೆ ಬಂದು ರಾಜಾಗಂತಾನ. ನಾ ಜರ ನೋಡುತ್ತೀನಿ ನಿಮ್ಮ ಮಗಳನ್ನ, ಪರೀಕ್ಷೆ ಮಾಡ್ಲಾಕ ಕೊಡಬೇಕ್ರಿ ಆಜ್ಞಾ, ಪರೀಕ್ಷೆ ಮಾಡ್ಲಾಕ ಕೊಡಬೇಕ್ರಿ ಆಜ್ಞಾ.
ಆ ಸೋಮನಾಥ ವೈದ್ಯಕೀಯಲ್ಲಿ ಇದ ಬಾಳ ಜಾಣ, ಕಂಡು ಹಿಡದ ಸೋಮನಾಥ ರೋಗದ ಲಕ್ಷಣ. ರಾಜಗಂತನ ಚಿಂತಿ ಬಿಡರಿ ಯಜಮಾನ, ಮಗಳಿಗೆ ಆರಾಮು ನಾ ಮಾಡುವೇನ, ಮಗಳಿಗೆ ಆರಾಮು ನಾ ಮಾಡುವೇನ. 8 ದಿನ ಬೇಕು ಗಿಡ ತರೋತಾನ, ಇಂಡಿಯಾ ಪರ್ವತಕ್ಕೋಗಿ ಮಾಡ್ಬೇಕು ಸೋದಾನ, ಇಂಡಿಯಾ ಪರ್ವತಕ್ಕೋಗಿ ಮಾಡ್ಬೇಕು ಸೋದಾನ.
ಆ ವೈದ್ಯರ ಮಾತು ಕೇಳಿ ರಾಜ ಕೀರ್ತಿ ಸೇನ, ಅಮೃತ ಕುಡದಷ್ಟು ಖುಷಿ ಐತೋ ಅವನ. ಹೆಚ್ಚು ಆಗದೊರೊಳಗ ರೋಗ ಹಂಬಾಣ, ಏನೋ ಕೂಡಿಸಿ ಬಿಟ್ಟ ಹಾಗದಂಗ ನಿತ್ರಾಣ, ಏನೋ ಕುಡಿಸಿ ಬಿಟ್ಟ ಹಾಗದಂಗ ನಿತ್ರಾಣ. ಪರ್ವತಕ ಸೋಮನಾಥ ಒಂಟನ ಪ್ರಯಾಣ, ರೋಗದ ಬೆರು ಸಿಕ್ಕದ ತೋಗೊಂಡೊಂಟಾನ, ರೋಗದ ಬೆರು ಸಿಕ್ಕದ ತೋಗೊಂಡೊಂಟಾನ.
ನಡಬರಕ ಬರತಾನ ಆಯ್ತೋ 8 ದಿನ, ಅಗಸ್ಯಾಗ ಬರವತ್ತಿಗೆ ಮತ ಒಂದು ಘಟನ. ಯಾವುದೋ ಪರದೇಶಿ ಮುದುಕಿ ಚೀರಳ ಚಟ್ಟನ್ನ, ಭೂಮಿಗೆ ಕಡಕೊಂಡು ಬಿದ್ದಾಳೋ ದನ್ನ, ಭೂಮಿಗೆ ಕಡಕೊಂಡು ಬಿದ್ದಾಳೋ ದನ್ನ. ಬೇವಸು ಆಗ್ಯಾದೋ ಮುದುಕಿಗಿಲ್ಲೋ ಜ್ಞಾನ, ಸೋಮನಾಥ ಮುದಕಿಗೆ ಲಾಡಿ ನೋಡ್ತಾನ, ಸೋಮನಾಥ ಮುದಕಿಗೆ ಲಾಡಿ ನೋಡ್ತಾನ.
ಆ ಗೊತ್ತಾಯ್ತೋ ಶಾಣೆ ವೈದ್ಯಗ ರೋಗದ ಲಕ್ಷಣ, ರಾಜನ ಮಗಳ ರೋಗ ತಿಳಿದುಕೊಂಡಾನ. ಇಬ್ಬರಿಗೆ ಒಂದೇ ರೋಗ ತಿಳಿದುಕೊಂಡಾನ.
ತಂದಿದ್ದು ಬೇರು ಮುದುಕಿಗೆ ಕುಡಿಸಿ ಬಿಟ್ಟಾನ, ತಂದಿದ್ದ ಬೇರು ಮುದುಕಿಗೆ ಕುಡಿಸಿ ಬಿಟ್ಟಾನ. ಎದ್ದು ಕುಂತಳ ಮುದುಕಿ ಬಿಡುತ್ತಾಳೋ ಕಣ್ಣ, ಇದ್ದ ಒಂದು ಬೇರು ಹೋಯ್ತೋ ಮಾಡಬೇಕೋ ಏನ, ಇದ್ದ ಒಂದು ಬೇರು ಹೋಯ್ತೋ ಮಾಡಬೇಕೋ ಏನ.
ಆ ಮುದುಕಿ ಅಂತದ ನಿನಗ ಬರಲ್ಯಪ್ಪ ಪುಣ್ಯ, 100 ವರ್ಷ ಬದುಕಿ ಬಾಳು ಅರಕಿ ಕೊಡುವೇನ. ಸೋಮನಾಥ ಕಾಲಿ ಕೈಲಿ ದರ್ಬರ್ಕೋಗ್ಯಾನ, ರಾಜಾಗ ಹೇಳುತ್ತಾನೋ ಅದ ವರ್ತಮಾನ, ರಾಜಾಗ ಹೇಳುತ್ತಾನೋ ಅದ ವರ್ತಮಾನ. ರಾಜ ಸಿಟ್ಟಿಲಿಂದ ಕೆಂಪಾಗ ಕಣ್ಣ, ರಾಜಕುಮಾರಿಗಿಂತ ಮುದುಕಿ ಹೆಚ್ಚೇನ, ರಾಜಕುಮಾರಿಗಿಂತ ಮುದುಕಿ ಹೆಚ್ಚೇನ.
ಆ ಒಂದೇ ಬೇರು ಸಿಕ್ಕದಂತಿ ತಿಳಿಲಿಲ್ಲ ಏನ, ರಾಜಗ ದ್ರೋಹ ಮಾಡಿದಿ ಬಿಡದಿಲ್ಲೋ ನಿನ್ನ. ಸೇನಾಪತಿ ಮಂತ್ರಿಗಳಿಗೆ ಕರೆಸಿ ಬಿಟ್ಟಾನ, ಹಾಕಿ ಶಿಕ್ಷಾ ಕೊಡ್ರಿ ನೀಚ ವೈದ್ಯಾನ, ಹಾಕಿ ಶಿಕ್ಷಾ ಕೊಡ್ರಿ ನೀಚ ವೈದ್ಯಾನ. ಮುದುಕಿ ಓಡಿ ಬಂದು ಹಿಡುದಾದೋ ಚರಣ, ರಾಜಗಂತಳ ಒಯ್ದಾಗ ಬಿಡ್ರಿ ಜೀವದಾನ, ರಾಜಗಂತಳ ಒಯ್ದಾಗ ಬೇಡ್ರಿ ಜೀವದಾನ.
ಇದರಲ್ಲಿ ಅವಂದೇನೋ ತಪ್ಪಿಲ್ಲೋ ಏನ, ನಾನೇ ಕಾರಣ ನನಗ ಒಡಿಯಾರಿ ಪ್ರಾಣ. ಸೋಮನಾಥ ವೈದ್ಯ ರಾಜಗಂತಾನ, 8 ದಿನ ಅವಕಾಶ ಕೊಡ್ರಿ ಗಿಡ ತಾರುವೇನ, 8 ದಿನ ಅವಕಾಶ ಕೊಡ್ರಿ ಗಿಡ ತಾರುವೇನ. ಅಲ್ಲಿ ತಾನ ನನ್ನ ಮಗಳ ಪ್ರಾಣ ಉಳಿತಾದೇನ, ಯಾಂಗ ನಂಬಲಿ ನಾನು ನಿನ್ನಯ ವಚನ, ಯಾಂಗ ನಂಬಲಿ ನಾನು ನಿನ್ನಯ ವಚನ.
ಆ ರಾಜನ ಪಾದ ಹಿಡಿದು ಮಾಡನ ಪ್ರಮಾಣ, ಉಳಿಸುವೆ ಮಹಾರಾಜ ನಿನ್ನ ಮಗಳ ಪ್ರಾಣ. ವಚನ ಕೊಟ್ಟಲ್ಲಿಂದ ಪರ್ವತ್ಕೋಗ್ಯಾನ, 8 ದಿನ ಮೇಲ ಜಲ್ದಿ ಹೋಗಿ ತಂದಾನ, 8 ದಿನ ಮೇಲ ಜಲ್ದಿ ಹೋಗಿ ತಂದಾನ. ಅರೆದು ಹರಿಸಿ ಕುಡಿಸರ ಬೇರು ರಸವನ್ನ, ದಿನ ದಿನ್ನಕ ಬದಲಿ ಹೈತೋ ಮಾರಿ ಚಿನ್ನ, ದಿನ ದಿನ್ನಕ ಬದಲಿ ಹೈತೋ ಮಾರಿ ಚಿನ್ನ.
ಮೈ ಕೈ ತುಂಬಿಕೊಂಡು ಉಣುತ್ತಾಳೋ ಅನ್ನ, ಪೂರ್ತಿ ಆರಾಮ ಆಗಿ ಮೊದಲಿನ ಬಣ್ಣ. ಸೋಮನಾಥ ಕರೆದು ರಾಜಗಂತಾನ, ಅರ್ಧ ರಾಜ ತೋಗೋ ಆಗೋ ಮಗಳ ಲಗ್ನ, ಅರ್ಧ ರಾಜ ತೋಗೋ ಆಗೋ ಮಗಳ ಲಗ್ನ. ನಿನ್ನಲ್ಲಿಂತ ಉಳದಾದು ನನ್ನ ಮಗಳ ಪ್ರಾಣ, ಇರಲಾಕೆ ನನಗೊಂದು ಹೆಣ್ಣು ಸಂತಾನ, ಇರಲಾಕೆ ನನಗೊಂದು ಹೆಣ್ಣು ಸಂತಾನ.
ಆ ಸೋಮನಾಥ ವೈದ್ಯ ರಾಜಗಂತಾನ, ರಾಜದಾಸಿಗೆ ಮಗಳ ಸಿಗಿ ಮಾಡಲ ಪ್ರಯತ್ನ. ವೈದ್ಯಕಿಗೆ ಮಾಡುತ್ತೀವೋ ಉಳಿಸ್ಲಕ್ಕ ಪ್ರಾಣ, ಯಾರಿಗಾನ ಕೊಡು ರಾಜ ನಿನ್ನ ಮಗಳನ್ನ, ಯಾರಿಗಾನ ಕೊಡು ರಾಜ ನಿನ್ನ ಮಗಳನ್ನ, ನಮಗ್ಯಾಕ ನಿಮ್ಮ ರಾಜ ವೈಭೋಗವನ್ನ. ಇಷ್ಟು ಹೇಳಿ ಬಿಟ್ಟು ನಡೆದ ರಾಜರ ಪಟ್ಟಣ, ಇಷ್ಟು ಹೇಳಿ ಬಿಟ್ಟು ನಡೆದ ರಾಜರ ಪಟ್ಟಣ.
ಎಲ್ಲಿಗೊತ್ತಿ ಆ ಊರು ಎಳಜರ ಕೂನ, ಕೂನ ಹೇಳಲ್ಲಂಗ ಒಂಟೆನ ಸುಮನ. ಅಂತ ವೈದ್ಯರು ಆಗಿದ್ರು ಉಳಿಸ್ಲಾಕೆ ಪ್ರಾಣ. ಈಗಿನವರು ಎಣ ಕೊಡ್ಲಾಕ ತಗೋತಾರೋ ಹಾಣ, ಈಗಿನವರು ಎಣ ಕೊಡ್ಲಾಕ ತಗೋತಾರೋ ಹಾಣ. ಊರು ಕಂದು ಹೋಗಲಾಕ ಬಂದದ ಜಮಾನ. ಪುಣ್ಯ ಇಲ್ಲ ಮುಲಾಜಿಲ್ಲ ಹಣ ಹಣ ಹಣ, ಪುಣ್ಯ ಇಲ್ಲ ಮುಲಾಜಿಲ್ಲ ಹಣ ಹಣ ಹಣ.
ಎಲ್ಲಿ ತಾನ ಓಡುತ್ತಾದೋ ತಿಳಿವಲ್ದೋ ಏನ, ಅದಕ್ಕೆ ಕರೋನ ಬಂದು ಸತ್ತರ ಜನ. ನಿಡಗುಂದಿ ಜೋಲಂ ಶಾಲಿ ಹಾನ ಸತ್ಯ ಶರಣ, ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ, ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ. ಕವಿಗೋಳು ಬಸವಂತ ಪಂಡಿತ ಹಾನ, ವರ್ಷಿಗೆ ಬರಿತಾನೋ ಹೊಸ ಹೊಸ ಗಾನ, ವರ್ಷಿಗೆ ಬರಿತಾನೋ ಹೊಸ ಹೊಸ ಗಾನ.